Jnaana Lahariಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಈಗ ನಾವು ಸಂಗೀತ ರಚನೆಗಳು ಏನಿದೆ ಅದರ ಪ್ರಶ್ನೆಗಳಿಗೆ ಹೋಗೋಣ. ಮೊದಲಿಗೆ ಉತ್ತರಿಸಿ ಅಂತ ಬರುತ್ತೆ. ಅದು ಪಿಳ್ಳಾರಿ ಗೀತೆಗಳು ಯಾವುವು, ಅವು ಯಾವ ರಾಗದಲ್ಲಿ ಮತ್ತು ತಾಳದಲ್ಲಿವೆ? ಇದು ಐದು ಮಾರ್ಕ್ಸಿನ ಒಂದು ಪ್ರಶ್ನೆ. ಪಿಳ್ಳಾರಿ ಗೀತೆಗಳ ಹೆಸರು ಬರೀರಿ, ಪಕ್ಕದಲ್ಲಿ ರಾಗ, ಅದರ ಪಕ್ಕದಲ್ಲಿ ತಾಳ, ಈ ರೀತಿಯಾಗಿ ಬರೀತಾ ಹೋಗ್ರಿ. ಮುಂದಿನ ಪ್ರಶ್ನೆ, ಸಂಚಾರಿ ಗೀತೆ ಮತ್ತು ತಾನವರ್ಣದ ಲಕ್ಷಣವನ್ನು ವಿವರಿಸಿ. ಮುಂದಿನದು ರಾಗದ, ಇದು ಕೂಡ ಐದು ಮಾರ್ಕ್ಸಿನ ಪ್ರಶ್ನೆ ಇದೆ. ರಾಗದ ಲಕ್ಷಣವನ್ನು ವಿವರಿಸುವ ಸಾಹಿತ್ಯವುಳ್ಳ ಗೀತೆ ಯಾವುದು? ರಾಗದ ಲಕ್ಷಣವನ್ನು ವಿವರಿಸುವ ಸಾಹಿತ್ಯವುಳ್ಳಂತಹ ಗೀತೆ ಯಾವುದು? ಇದು ಒಂದು ಮಾರ್ಕ್ ಕ್ವೆಶನ್ನು ಬರೀರಿ. ಅಭ್ಯಾಸಗಾನ ರಚನೆಗಳನ್ನು ವಿವರಿಸಿ. ಹತ್ತು ಮಾರ್ಕ್ಸಿಗಿದೆ. ಸರಿಯಾಗಿ ಅಭ್ಯಾಸಗಾನ ರಚನೆಗಳು ಯಾವ್ಯಾವುದು ಅದು ಒಂದೊಂದನ್ನು ತಗೊಂಡು ವಿವರಿಸಿ. ಲಕ್ಷಣ ಗೀತೆ ಎಂದರೇನು? ಇದು ಎರಡು ಮಾರ್ಕ್ಸಿನ ಕ್ವೆಶನ್ ಇದೆ. ಹಾಗಂದ್ರೆ ಏನು ಅಂತ ಬರೆದು ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡಿ. ಕೃತಿಗೂ ಕೀರ್ತನೆಗೂ ಇರುವ ವ್ಯತ್ಯಾಸ ತಿಳಿಸಿ. ಇದು ಕೂಡ ಐದು ಮಾರ್ಕ್ಸಿನ ಪ್ರಶ್ನೆ. ಮುಂದಿನದು ಸಭಾಗಾನ ಸಂಗೀತ ರಚನೆಗಳನ್ನು ವಿವರಿಸಿ. ಸಭಾಗಾನ ರಚನೆಗಳು ಯಾವ್ಯಾವುದು ಅಂತ ಹೇಳಿ ವಿವರಿಸಿ. ಕೀರ್ತನೆಯ ಲಕ್ಷಣಗಳೇನು? ಎರಡು ಮಾರ್ಕ್ಸಿಗೆ ಕೊಟ್ಟಿದ್ದಾರೆ, ನೋಡಿ ಬರೀರಿ ಕೀರ್ತನೆ ಅಂದರೆ ಏನು ಅಂತ. ತಾನವರ್ಣದ ಲಕ್ಷಣಗಳನ್ನು ವಿವರಿಸಿ. ಇದು ಐದು ಮಾರ್ಕ್ಸಿನ ಪ್ರಶ್ನೆ. ತಾನವರ್ಣದ ಬಗ್ಗೆ ಡೀಟೇಲ್ ಆಗಿ ಬರೀರಿ. ಉದಾಹರಣೆಯೊಂದಿಗೆ ಉತ್ತರಿಸಿ. ಸಂಚಾರಿ ಗೀತೆ ಅಂದ್ರೆ ಏನು ಅದು ಉದಾಹರಣೆ ಜೊತೆ ಬರೀರಿ. ಪಿಳ್ಳಾರಿ ಗೀತೆ ಅಂದ್ರೇನು ಉದಾಹರಣೆ ಜೊತೆ ಬರೀರಿ. ಒಂದೊಂದಕ್ಕೆ ಎರಡು ಮಾರ್ಕ್ಸ್ ಇದೆ, ಒಂದೇ ಪ್ರಶ್ನೆಯಲ್ಲಿದೆ ಅದೆರಡು. ಮುಂದಿನ ಪ್ರಶ್ನೆ, ಸರಳೆ ವರಸೆ ದಾಟು ವರಸೆ ಎಂದರೇನು? ಒಂದೊಂದು ಉದಾಹರಣೆಯನ್ನು ಕೊಡಿ. ಐದು ಮಾರ್ಕ್ಸಿನ ಪ್ರಶ್ನೆ ಇದು. ಮುಂದಿನದು ದಾಟು ವರಸೆ ಎಂದರೇನು? ಎರಡು ಮಾರ್ಕ್ಸಿಗೆ ಬಂದಿದೆ ಇದು. ಅಲಂಕಾರ ಎಂದರೇನು? ಅದು ಕೂಡ ಎರಡು ಮಾರ್ಕ್ಸಿಗಿದೆ. ಗೀತೆ ಎಂದರೇನು? ಸಂಕ್ಷಿಪ್ತವಾಗಿ ವಿವರಿಸಿ. ಗೀತೆ ಅಂದರೆ ಏನು ಅದರ ಬಗ್ಗೆ ಬರೀರಿ. ಕೃತಿ ಎಂದರೇನು? ಎರಡು ಕೃತಿಯ ಹೆಸರನ್ನು ಬರೆಯಿರಿ. ಇದು ಐದು ಮಾರ್ಕ್ಸ್ ಕ್ವೆಶನ್ ಇದೆ. ವಚನದ ಇಬ್ಬರು ರಚನಾಕಾರರನ್ನ ಹೆಸರಿಸಿ. ಎರಡು ವಚನಗಳನ್ನು ಕೂಡ ಹೆಸರಿಸಿ. ಇಡೀ ವಚನ ಬರಿಬೇಡಿ, ವಚನದ ಪ್ರಾರಂಭದ ಒಂದು ಲೈನನ್ನು ಬರೆದ್ರೆ ಸಾಕು. ಇದಿಷ್ಟು ಏನಿದೆ, ಇದಿಷ್ಟು ನಾನು ಪ್ರಶ್ನೆ ಪ್ರ ಪತ್ರಿಕೆಗಳನ್ನು ಇಂದ ಆರಿಸಿ ತೆಗೆದಂತಹ ಪ್ರಶ್ನೆಗಳು. ಇನ್ನೂ ಹೆಚ್ಚು ಯಾವುದಾದ್ರೂ ಇದ್ದರೆ ನಾನು ಮುಂದೆ ಅದನ್ನು ನಿಮಗೆ ಕೊಡ್ತೀನಿ. ಮುಂದಿನ ಒಂದು ಭಾಗದಲ್ಲಿ ನಾನು ನಿಮಗೆ ಚಿಕ್ಕ ಚಿಕ್ಕ ಒಂದು ಬಿಟ್ಟ ಸ್ಥಳ ಆ ರೀತಿಯದನ್ನು ಹೇಳ್ತೀನಿ. ಧನ್ಯವಾದಗಳು.